ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಜಕೀಯದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಬಿಸಿ ಬಿಸಿ ಸುದ್ದಿ ನಡೀತಾನೆ ಇರುತ್ತೆ. ಆದ್ರೆ ನಿನ್ನೆ ಮೊನ್ನೆಯಿಂದ ನೀವು ಕೇಳ್ತಾನೆ ಇರ್ತೀರಾ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಒಂದು ರೀತಿ ರಾಜಕೀಯ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇದು ಸಾಮಾನ್ಯ ಆರೋಪ ಅಲ್ಲ, ಬದಲಿಗೆ ಭಾರತದ ಚುನಾವಣಾ ವ್ಯವಸ್ಥೆಯ ಮೇಲೆಯೇ, ಚುನಾವಣಾ ಆಯೋಗದ ಮೇಲೆಯೇ ನೇರವಾಗಿ ಬೆರಳು ತೋರಿಸಿದ್ದಾರೆ. ಅವರ ಆರೋಪವಾದರೂ ಏನ್ ಗೊತ್ತಾ? ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರಿನ ನಮ್ಮದೇ ನೆಲದಲ್ಲಿ ಬರೋಬ್ಬರಿ ಒಂದು ಲಕ್ಷ ವೋಟುಗಳನ್ನ ಕಳವು ಮಾಡಲಾಗಿದೆ ಅಂತ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ, ಒಂದು ಲಕ್ಷ ವೋಟುಗಳು. ಇದು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿದ ಮಾತಲ್ಲ, ಬದಲಿಗೆ ಡೇಟಾ ದಾಖಲೆಗಳ ಸಮೇತ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಇದೇ ಕಾರಣಕ್ಕೆ ಈ ವಿಷಯ ದೇಶದಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ಇದು ನಿಜಾನಾ? ರಾಹುಲ್ ಗಾಂಧಿ ಹೇಳ್ತಿರೋದ್ರಲ್ಲಿ ಸತ್ಯ ಇದೆಯಾ? ಒಂದು ಲಕ್ಷ ವೋಟುಗಳನ್ನ ಕದಿಯೋಕೆ ಸಾಧ್ಯನಾ? ಅವರು ಕೊಟ್ಟಿರೋ ಸಾಕ್ಷ್ಯಗಳಾದ್ರೂ ಏನು? ಇದಕ್ಕೆಲ್ಲ ಚುನಾವಣಾ ಆಯೋಗ ಮತ್ತು ಬಿಜೆಪಿ ಕೊಟ್ಟ ಉತ್ತರವಾದ್ರೂ ಏನು? ಇದೆಲ್ಲವನ್ನ ನಾವು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ರಾಹುಲ್ ಗಾಂಧಿ ನಿಖರವಾಗಿ ಏನ್ ಹೇಳಿದ್ರು ಅಂತ ನೋಡೋಣ. ಅವರು ದೆಹಲಿಯಲ್ಲಿ ಒಂದು ಹೈ ಪ್ರೊಫೈಲ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿ ಇದನ್ನ ಆಟಮ್ ಬಾಂಬ್ನಂತಹ ಸ್ಫೋಟಕ ಮಾಹಿತಿ ಅಂತ ಕರೆದ್ರು. ಅವರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ ಒಂದು ಲಕ್ಷ ನಕಲಿ ವೋಟರ್ಗಳನ್ನ ಸೃಷ್ಟಿಸಿ ಚುನಾವಣಾ ವಂಚನೆಯನ್ನ ಮಾಡಲಾಗಿದೆ. ಈ ಮೂಲಕ ಬಿಜೆಪಿಯ ಅಭ್ಯರ್ಥಿಯನ್ನ ಉದ್ದೇಶಪೂರ್ವಕವಾಗಿ ಗೆಲ್ಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಸೋಲಿಸಲಾಗಿದೆ ಅನ್ನೋದು ಅವರ ಗಂಭೀರ ಆರೋಪ. ಸ್ವಲ್ಪ ನಿಲ್ಲಿ, ಇಲ್ಲಿ ಲೋಕಸಭಾ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಅಂತೆಲ್ಲ ಹೇಳ್ತಿದ್ದೀನಿ, ನಿಮಗೆ ಗೊಂದಲ ಆಗ್ಬಾರ್ದು. ಇದನ್ನ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, karnataka ದಲ್ಲಿ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಿವೆ. ಈ ಒಂದೊಂದು ಲೋಕಸಭಾ ಕ್ಷೇತ್ರದೊಳಗೆ ಹಲವು ವಿಧಾನಸಭಾ ಕ್ಷೇತ್ರಗಳಿರ್ತವೆ. ಅಂದ್ರೆ ಎಂಎಲ್ಎಗಳ ಕ್ಷೇತ್ರಗಳು ಬರ್ತವೆ. ನಾವು ಮಾತನಾಡ್ತಿರೋದು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಬಗ್ಗೆ. ಈ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದೊಳಗೆ ಸರ್ವಜ್ಞ ನಗರ, ಶಿವಾಜಿನಗರ, ಗಾಂಧಿನಗರ, ರಾಜಾಜಿನಗರ, ಚಾಮರಾಜಪೇಟೆ, ಶಾಂತಿನಗರ, ಸಿ ವಿ ರಾಮನ್ ನಗರ ಮತ್ತು ಮಹದೇವಪುರ ಹೀಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಇದರಲ್ಲಿ ಅತ್ಯಂತ ದೊಡ್ಡ ಕ್ಷೇತ್ರ ಅಂದ್ರೆ ಇದೇ ಮಹದೇವಪುರ. ಈಗ ನಿಮಗೆ ಜಾಗ ಗೊತ್ತಾಯ್ತು ಅಂತ ಕಾಣುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಗಣಿತವನ್ನ ನೋಡೋಣ. ಆಗ ನಿಮಗೆ ಆರೋಪದ ಮೂಲ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪಿಸಿ ಮೋಹನ್ ಅವರಿಗೆ ಸಿಕ್ಕಿದ್ದು ಆರು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು ಓಟುಗಳು. ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರಿಗೆ ಸಿಕ್ಕಿದ್ದು ಆರು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಎಂಟು ಓಟುಗಳು. ಅಂದ್ರೆ ಗೆಲುವಿನ ಅಂತರ ಎಷ್ಟು? ಕೇವಲ ಮೂವತ್ತೆರಡು ಸಾವಿರದ ಏಳುನೂರ ಏಳು ಓಟುಗಳು. ಈಗ ಮ್ಯಾಜಿಕ್ ನೋಡಿ, ರಾಹುಲ್ ಗಾಂಧಿ ಆರೋಪ ಮಾಡ್ತಿರೋ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ರಿಸಲ್ಟ್ ಮಾತ್ರ ನೋಡಿದ್ರೆ ಬಿಜೆಪಿಗೆ ಸಿಕ್ಕಿದ್ದು ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಓಟುಗಳು, ಕಾಂಗ್ರೆಸ್ಗೆ ಸಿಕ್ಕಿದ್ದು ಒಂದು ಲಕ್ಷದ ಹದಿನೈದು ಸಾವಿರ ಓಟುಗಳು. ಅಂದ್ರೆ ಕೇವಲ ಮಹದೇವಪುರ ಒಂದರಲ್ಲೇ ಬಿಜೆಪಿಗೆ ಸಿಕ್ಕ ಲೀಡ್ ಬರೋಬ್ಬರಿ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಓಟುಗಳು. ಅರ್ಥ ಆಯ್ತಾ? ಇಡೀ ಲೋಕಸಭಾ ಕ್ಷೇತ್ರದ ಗೆಲುವಿನ ಅಂತರ ಕೇವಲ ಮೂವತ್ತೆರಡು ಸಾವಿರ. ಆದ್ರೆ ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸಿಕ್ಕಿರೋ ಲೀಡ್ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಓಟುಗಳು. ಒಂದು ವೇಳೆ ಈ ಲೀಡ್ ಇಲ್ಲದಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಸುಲಭವಾಗಿ ಗೆಲ್ತಾ ಇದ್ರು. ರಾಹುಲ್ ಗಾಂಧಿ ಅವರ ಆರೋಪದ ಮೂಲ ಇರೋದೇ ಇಲ್ಲಿ. ಒಂದು ಲಕ್ಷದ ಹದಿನಾಲ್ಕು ಸಾವಿರ ಓಟುಗಳು ನಕಲಿ ಅಂತ, ಕದ್ದ ಓಟುಗಳು ಅನ್ನೋದು ಅವರ ವಾದವಾಗಿದೆ. ಸರಿ, ಈ ಒಂದು ಲಕ್ಷ ಓಟುಗಳನ್ನ ಹೇಗೆ ಕದಿಯಲಾಗಿದೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಅವರ ನಲವತ್ತು ಜನರ ತಂಡವೊಂದು ಕಳೆದ ಆರು ತಿಂಗಳಿನಿಂದ ಮನೆ ಮನೆಗೆ ಹೋಗಿ ಪ್ರತಿಯೊಂದು ವೋಟರ್ ಎಂಟ್ರಿಯನ್ನ ಪರಿಶೀಲಿಸಿ ಐದು ಪ್ರಮುಖ ವಿಧಾನಗಳನ್ನ ಪತ್ತೆ ಹಚ್ಚಿದಾರಂತೆ. ಆ ಐದು ವಿಧಾನಗಳು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೇದು ಡೂಪ್ಲಿಕೇಟ್ ವೋಟರ್ಸ್, ಅಂದ್ರೆ ನಕಲಿ ಮತದಾರರು. ಇದು ಮೊದಲನೇ ಆರೋಪವಾಗಿದೆ. ಒಬ್ಬನೇ ವ್ಯಕ್ತಿಯ ಹೆಸರು ಮತ್ತು ಫೋಟೋ ಬೇರೆ ಬೇರೆ ವೋಟಿಂಗ್ ಬೂತ್ಗಳಲ್ಲಿ ಇದೆ. ಅಂದ್ರೆ ಒಬ್ಬನೇ ವ್ಯಕ್ತಿ ಹಲವು ಕಡೆ ವೋಟ್ ಹಾಕುವ ಅವಕಾಶ ಇದೆ. ಇಂತಹ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಪ್ರಕರಣಗಳಿವೆ ಅಂತ ಅವರು ಹೇಳ್ತಿದ್ದಾರೆ. ಉದಾಹರಣೆಗೆ ಇಲ್ಲೊಂದು ಫೋಟೋ ನೋಡಿ. ಒಬ್ಬ ವ್ಯಕ್ತಿಯ ಫೋಟೋ ಬೂತ್ ನಂಬರ್ ನೂರ ಹದಿನಾರು, ನೂರ ಇಪ್ಪತ್ನಾಲ್ಕು, ನೂರ ಇಪ್ಪತ್ತೈದು ಮತ್ತು ನೂರ ಇಪ್ಪತ್ತಾರು ಹೀಗೆ ನಾಲ್ಕೈದು ಕಡೆ ಇದೆ. ಇದು ಹೇಗೆ ಸಾಧ್ಯ? ಇನ್ನು ಎರಡನೇದು ನಕಲಿ ಮತ್ತು ಅಪೂರ್ಣ ವಿಳಾಸಗಳು. ವೋಟರ್ ಲಿಸ್ಟ್ನಲ್ಲಿ ವಿಳಾಸವೇ ಸರಿಯಿಲ್ಲ. ಸಾವಿರಾರು ವೋಟರ್ಗಳ ಮನೆ ನಂಬರ್ ಜಾಗದಲ್ಲಿ ಸೊನ್ನೆ ಅಂತ ಬರೆದಿದ್ದಾರೆ. ತಂದೆಯ ಹೆಸರಿನ ಜಾಗದಲ್ಲಿ R K L S D ಅಂತ ಏನೋ ಅರ್ಥವಿಲ್ಲದ ಅಕ್ಷರಗಳನ್ನ ಬರೆದಿದ್ದಾರೆ. ಇಂತಹ ಸುಮಾರು ನಾಲ್ಕು ನೂರು ಪ್ರಕರಣಗಳಿವೆ. ಇನ್ನು ಕ್ಲಸ್ಟರಿಂಗ್ ಅಂದ್ರೆ ಗುಂಪುಗಾರಿಕೆ. ಮೂರನೇ ವಿಧಾನವಂತೂ ಇನ್ನೂ ಭಯಾನಕ. ಅಂದ್ರೆ ಒಂದೇ ಒಂದು ಸಣ್ಣ ರೂಮಿನ ವಿಳಾಸದಲ್ಲಿ ಹತ್ತಾರು ನೂರಾರು ವೋಟರ್ಗಳನ್ನ ರಿಜಿಸ್ಟರ್ ಮಾಡಿರೋದು. ಕಾಂಗ್ರೆಸ್ ಕಾರ್ಯಕರ್ತರು ಆ ವಿಳಾಸಕ್ಕೆ ಹೋದಾಗ ಅಲ್ಲಿ ಯಾರು ಇರ್ಲಿಲ್ವಂತೆ. ಈ ರೀತಿ ಒಂದೇ ವಿಳಾಸದಲ್ಲಿ ಗುಂಪು ಗುಂಪಾಗಿ ಸೇರಿರುವ ವೋಟರ್ಗಳ ಸಂಖ್ಯೆ ಸುಮಾರು ಹತ್ತು ಸಾವಿರದ ನಾನೂರ ಐವತ್ತೆರಡಿದೆ. ಇನ್ನು ಫೋಟೋಗಳೇ ಇಲ್ಲ. ನಾಲ್ಕನೆಯದಾಗಿ ವೋಟರ್ ಲಿಸ್ಟ್ನಲ್ಲಿ ವೋಟರ್ ಹೆಸರುಗಿದೆ, ವಿಳಾಸಗಿದೆ, ಆದ್ರೆ ಅವರ ಫೋಟೋನೇ ಇಲ್ವಂತೆ. ಫೋಟೋ ಇಲ್ಲದಿದ್ರೆ ಯಾರು ಬೇಕಾದ್ರೂ ಬಂದು ವೋಟ್ ಹಾಕಿ ಹೋಗಬಹುದಲ್ವಾ? ಇಂತಹ ಸುಮಾರು ನಾಲ್ಕು ಸಾವಿರ ವೋಟ್ಗಳಿವೆ ಅಂತೆ. ಇನ್ನು ಫಾರಂ ಸಿಕ್ಸ್ರ ದುರ್ಬಳಕೆಯಾಗಿದೆ. ಕೊನೆದಾಗಿ ಫಾರಂ ಸಿಕ್ಸ್ರ ದುರ್ಬಳಕೆ. ಈ ಫಾರಂ ಇರೋದು ಹದಿನೆಂಟು ವರ್ಷ ತುಂಬಿದ ಹೊಸ ಯುವ ಮತದಾರರನ್ನ ಸೇರಿಸಲಿಕ್ಕೆ. ಆದ್ರೆ ಎಪ್ಪತ್ತರಿಂದ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಹೆಸರನ್ನು ಕೂಡ ಇದೇ ಫಾರಂ ಸಿಕ್ಸ್ ಬಳಸಿ ಹೊಸದಾಗಿ ಸೇರಿಸಲಾಗಿದೆ. ಇದು ಹೇಗೆ ಸಾಧ್ಯ? ಹೀಗೆ ಸೇರಿಸಲಾದ ವೋಟರ್ಗಳ ಸಂಖ್ಯೆ ಬರೋಬ್ಬರಿ ಮೂವತ್ಮೂರು ಸಾವಿರ ಇದೆಯಂತೆ. ಸ್ನೇಹಿತರೆ, ಇವೆಲ್ಲವನ್ನ ಕೂಡಿಸಿದ್ರೆ ಮಹದೇವಪುರ ಒಂದರಲ್ಲೇ ಸುಮಾರು ಒಂದು ಲಕ್ಷದ ಇನ್ನೂರ ಐವತ್ತು ಓಟುಗಳಲ್ಲಿ ಗೋಲ್ಮಾಲ್ ಆಗಿದೆ ಅನ್ನೋದು ಕಾಂಗ್ರೆಸ್ನ ನಿಖರವಾದ ಆರೋಪವಾಗಿದೆ.
ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಚುನಾವಣಾ ಆಯೋಗ ವೋಟರ್ ಲಿಸ್ಟ್ನ ಚುನಾವಣೆಗೂ ಮುಂಚೆಗೆ ಬಿಡುಗಡೆ ಮಾಡಿರುತ್ತೆ, ಆಗಲೇ ಕಾಂಗ್ರೆಸ್ ಯಾಕೆ ಇದನ್ನ ಪ್ರಶ್ನೆ ಮಾಡಲಿಲ್ಲ ಅಂತ. ಚುನಾವಣೆ ಮುಗಿದು ಒಂದು ವರ್ಷದ ನಂತರ ಈಗ ಯಾಕೆ ಹೇಳ್ತಿದ್ದಾರೆ ಅಂತ. ಇದಕ್ಕೆ ರಾಹುಲ್ ಗಾಂಧಿ ಕೊಟ್ಟ ಉತ್ತರ ಹೀಗಿದೆ: ನಮ್ಮ ಹತ್ರ ಸಮಯ ಮತ್ತು ಸಂಪನ್ಮೂಲ ಕಡಿಮೆಗಿತ್ತು, ವೋಟರ್ ಲಿಸ್ಟ್ ತುಂಬಾ ದೊಡ್ಡದಿತ್ತು, ಅದನ್ನ ಸಂಪೂರ್ಣವಾಗಿ ಪರಿಶೀಲಿಸಲು ನಮಗೆ ತಿಂಗಳುಗಟ್ಟಲೆ ಸಮಯ ಹಿಡಿತು. ನಾವು ಮಹದೇವಪುರವನ್ನ ಒಂದು ಪೈಲಟ್ ಕೇಸ್ ರೀತಿ ತಗೊಂಡು ತನಿಖೆಯನ್ನ ಮಾಡಿದ್ದೇವೆ. ದೇಶದ ಬೇರೆ ಬೇರೆ ಕಡೆಯೂ ಹೀಗೆ ಆಗಿರುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸರಿ, ಇಷ್ಟೆಲ್ಲ ಗಂಭೀರ ಆರೋಪಗಳ ಮೇಲೆ ಚುನಾವಣಾ ಆಯೋಗದ ರಿಯಾಕ್ಷನ್ ಏನು? ಚುನಾವಣಾ ಆಯೋಗ ತಕ್ಷಣವೇ ಪ್ರತಿಕ್ರಿಯೆಯನ್ನ ನೀಡಿದೆ. ಅವರು ಹೇಳಿದಿಷ್ಟು: ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ದಾರಿ ತಪ್ಪಿಸುವಂತಿವೆ, ಅವರ ಆರೋಪಗಳಲ್ಲಿ ಯಾವುದೇ ಸತ್ಯಾಂಶವಿಲ್ಲ ಅಂತ. ಆದರೆ ಅವರು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಒಂದು ದೊಡ್ಡ ಸವಾಲನ್ನ ರಾಹುಲ್ ಗಾಂಧಿ ಮುಂದಿಟ್ಟಿದ್ದಾರೆ. ಚುನಾವಣಾ ಆಯೋಗ ಹೇಳಿದೆ, ರಾಹುಲ್ ಗಾಂಧಿ ಅವರಿಗೆ ತಾವು ಮಾಡ್ತಿರೋ ಆರೋಪಗಳಲ್ಲಿ ನಿಜವಾಗಿಯೂ ನಂಬಿಕೆ ಇದ್ರೆ ಅವರು ಒಂದು ಘೋಷಣಾ ಪತ್ರಕ್ಕೆ ಅಂದ್ರೆ ಡಿಕ್ಲರೇಷನ್ ಫಾರ್ಮ್ಗೆ ಸಹಿ ಹಾಕಿಕೊಡ್ಲಿ. ಅವರು ತಾವು ನೀಡಿರುವ ಸಾಕ್ಷ್ಯಗಳಿಗೆ ಮತ್ತು ಹೇಳಿಕೆಗಳಿಗೆ ಬದ್ಧರು ಅಂತ ಪ್ರಮಾಣ ಮಾಡಿಕೊಡಲಿ. ಆಗ ನಾವು ಅದರ ಬಗ್ಗೆ ಸಂಪೂರ್ಣ ತನಿಖೆಯನ್ನ ನಡೆಸ್ತೇವೆ ಅಂತ. ಅಂದ್ರೆ ಇದು ಒಂದು ರೀತಿ ಆಣೆ ಮಾಡಿ ಹೇಳಿ ಅಂತ ಕೇಳಿದ ಹಾಗೆ. ಯಾಕಂದ್ರೆ ಒಮ್ಮೆ ಸಹಿ ಹಾಕಿ ಕೊಟ್ರೆ ನಾಳೆ ಕೋರ್ಟ್ನಲ್ಲಿ ಕೇಸ್ ಆದಾಗ ನಾನು ಹಾಗೆ ಹೇಳೇ ಇಲ್ಲ ಅಂತ ಹಿಂದೆ ಸರಿಯೋಕೆ ಆಗೋದಿಲ್ಲ. ಇದೊಂದು ಕಾನೂನಾತ್ಮಕ ಬದ್ಧತೆಯಾಗುತ್ತೆ. ಈಗಾಗಲೇ karnataka ದ ಮುಖ್ಯ ಚುನಾವಣಾ ಅಧಿಕಾರಿಯವರು ರಾಹುಲ್ ಗಾಂಧಿ ಅವರಿಗೆ ಈ ಫಾರ್ಮ್ ಅನ್ನ ಕಳಿಸಿ ಸಹಿ ಮಾಡಿಕೊಡುವಂತೆ ಕೇಳಿದ್ದಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಇದೊಂದು ಅತ್ಯಂತ ಗಂಭೀರವಾದ ಪ್ರಕರಣ. ಒಂದೆಡೆ ರಾಹುಲ್ ಗಾಂಧಿ ಡೇಟಾ ಮತ್ತು ಅಂಕಿಅಂಶಗಳ ಸಮೇತ ಚುನಾವಣಾ ವ್ಯವಸ್ಥೆಯಲ್ಲೇ ದೊಡ್ಡ ವಂಚನೆ ನಡೆದಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಮತ್ತೊಂದೆಡೆ ಚುನಾವಣಾ ಆಯೋಗ ನಿಮ್ಮ ಮಾತಿಗೆ ನೀವು ಬದ್ಧರಾಗಿರೋದೇ ಆದ್ರೆ ಸಹಿ ಹಾಕಿ ಕೊಡಿ, ನಾವು ತನಿಖೆ ಮಾಡ್ತೇವೆ ಅಂತ ಸವಾಲು ಹಾಕಿದೆ. ಈ ಪ್ರಕರಣ ಸಾರ್ವಜನಿಕರಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಮತ್ತು ಚುನಾವಣಾ ಪ್ರಕ್ರಿಯೆಯ ಮೇಲಿನ ನಂಬಿಕೆಯನ್ನೇ ಅಲುಗಾಡಿಸುವಂಥದ್ದು. ಒಂದು ಲಕ್ಷ ವೋಟ್ಗಳ ವ್ಯತ್ಯಾಸ ಒಂದು ಕ್ಷೇತ್ರದಲ್ಲಿ ಆದರೆ ಅದು ನಿಜಕ್ಕೂ ಆಘಾತಕಾರಿ. ಈಗ ಚೆಂಡು ಚುನಾವಣಾ ಆಯೋಗದ ಅಂಗಳದಲ್ಲಿದೆ. ಅವರು ಈ ಆರೋಪಗಳನ್ನ ಹೇಗೆ ತನಿಖೆ ಮಾಡ್ತಾರೆ ಮತ್ತು ಸಾರ್ವಜನಿಕರಿಗೆ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ಸಂಪೂರ್ಣ ಪ್ರಕರಣದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ರಾಹುಲ್ ಗಾಂಧಿ ಆರೋಪಗಳಲ್ಲಿ ಹುರುಳಿದೆಯಾ ಅಥವಾ ಇದು ಕೇವಲ ಒಂದು ರಾಜಕೀಯ ಸ್ಟಂಟಾ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.